ನಮಸ್ಕಾರ ವೀಕ್ಷಕರೇ, ಇವತ್ತಿನ ಪ್ರಮುಖ ಅಪ್ಡೇಟ್ಗಳಿಗೆ ಸ್ವಾಗತ. ಎಲ್ಲ ಗೃಹಲಕ್ಷ್ಮಿಯರು ಖುಷಿ ಪಡುವಂತಹ ವಿಷಯ ಬಂದಿದೆ. ನಿಮಗೆ ಇಪ್ಪತ್ತ್ ಮೂರನೆಯ ಕಂತಿನ ಹಣ ಈ ಬಾರಿ ನಾಲ್ಕು ಸಾವಿರ ರೂಪಾಯಿ ಹಣ ಬರುತ್ತೆ ವೀಕ್ಷಕರೇ. ನೋಡಿ, ಕಳೆದ ತಿಂಗಳಿನಿಂದಲೇ ಹಣ ಬರುತ್ತೆ ಬರುತ್ತೆ ಅಂತ ಹೇಳಲಾಗುತ್ತಿತ್ತು. ಆದರೆ ಮಹಿಳೆಯರ ಖಾತೆಗಳಿಗೆ ಇದುವರೆಗೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಹಣ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಬಂದಿದ್ದಿಲ್ಲ. ಆದರೆ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಇವತ್ತು ದಸರಾ ಹಬ್ಬದಂದು ಮಹಿಳೆಯರ ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ನಾಲ್ಕು ಸಾವಿರ ರೂಪಾಯಿ ಹಣ ಜಮೆ ಆಗುತ್ತೆ. ನೋಡಿ, ಇಲ್ಲಿ ಕಳೆದ ತಿಂಗಳೇ ಮಹಿಳೆಯರ ಬ್ಯಾಂಕ್ ಖಾತೆಗಳಿಗೆ ಹಣ ಜಮೆ ಆಗಿತ್ತು ಆಗುತ್ತೆ ಅಂತ ಹೇಳಲಾಗಿತ್ತು. ಆದರೆ ಇದುವರೆಗೂ ಕೂಡ ಗೃಹಲಕ್ಷ್ಮಿ ಹಣ ಬಂದಿಲ್ಲ. ಆದ್ರೆ ಮಹಿಳೆಯರಿಗೆಲ್ಲರಿಗೂ ಕೂಡ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ ಮೂರನೆಯ ಕಂತಿನ ಹಣವನ್ನ ಒಟ್ಟು ಸೇರಿ ನಾಲ್ಕು ಸಾವಿರ ರೂಪಾಯಿ ಹಣವನ್ನ ಬಿಡುಗಡೆ ಮಾಡಲಾಗುತ್ತಿದೆ. ಇವಾಗ ಬನ್ನಿ, ಇದ್ರ ಜೊತೆಗೆ ಇವತ್ತಿನ ಪ್ರಮುಖ ವಿಷಯಗಳನ್ನ ತಿಳಿಸಿಕೊಡ್ತೇನೆ. ಇದು ಯಾವ ಸಮಯಕ್ಕೆ ಬರುತ್ತೆ, ಯಾವ ಜಿಲ್ಲೆಗೆ ಬರುತ್ತೆ, ಹಾಗೂ ನಿಮ್ಮ ಬಳಿ ಏನಾದರೂ ರೇಷನ್ ಕಾರ್ಡ್ ಇತ್ತು ಅಂತಂದ್ರೆ ನಿಮಗೆ ಊಹಿಸಲಾಗದಂತಹ ಒಂದು ಭರ್ಜರಿ ಗುಡ್ ನ್ಯೂಸ್ ಬಂದಿದೆ ವೀಕ್ಷಕರೇ. ನೋಡಿ, ಇಲ್ಲಿ ನೀವೇನಾದ್ರೂ ಗೃಹಲಕ್ಷ್ಮಿಯರಾಗಿದ್ರಿ ಅಂತಂದ್ರೆ ನಿಮಗೆ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಈ ಒಂದು ದಿನದಂದು ನಾಲ್ಕು ಸಾವಿರ ರೂಪಾಯಿ ಹಣ ಬರೋದಷ್ಟೇ ಅಲ್ಲದೆ ಒಂದು ಸಾವಿರದ ಎರಡ್ನೂರು ರೂಪಾಯಿ ಹಣ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗುತ್ತೆ. ನೋಡಿ, ಗೃಹಲಕ್ಷ್ಮಿ ಹಣದಿಂದ ಇಲ್ಲಿ ಒಬ್ಬರು ಒಂದು ವಿಶೇಷವಾದಂತಹ ಮಾಹಿತಿ ನಿಮಗೆ ಸಿಕ್ಕಿದೆ. ಇದ್ರ ಬಗ್ಗೆ ಕೂಡ ಮಾಹಿತಿಯನ್ನು ನೀಡ್ತವೆ. ನೋಡಿ ವೀಕ್ಷಕರೇ, ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಶನ್ ಮಾತ್ರ ಕೊಡೋದು, ಯಾವುದೇ ರೀತಿ ಬೇಡದಿರುವಂತಹ ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ವಿಡಿಯೋಸ್ಗಳನ್ನ ಎಂದೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ಯಾರು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲೋ ಅವರು ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ನೋಡಿ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಇವತ್ತಿನ ಅಪ್ಡೇಟ್ ತುಂಬಾನೇ ವಿಶೇಷವಾಗಿರುತ್ತೆ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ವೀಕ್ಷಕರೇ, ಸಂಪೂರ್ಣವಾಗಿ ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ನೋಡಿ, ಇಲ್ಲಿ ಗೃಹಲಕ್ಷ್ಮಿ ಹಣದಿಂದ ನಿಮ್ಗೆ ಏನು ಈ ನಾಲ್ಕು ಸಾವಿರ ರೂಪಾಯಿ ಹಣ ಬರುತ್ತಲ್ಲ, ಇದರಿಂದ ದಸರಾ ಹಬ್ಬಕ್ಕೆ ನಿಮ್ಮ ಮನೆಗೆ ಏನು ಅಗತ್ಯ ವಸ್ತುಗಳು ಇರ್ತವೆ ಅಥವಾ ನೀವು ಏನೋ ಒಂದು ಹಬ್ಬದಂದು ಏನನ್ನಾದರೂ ಖರೀದಿ ಮಾಡಬೇಕು ಅಂತಂದ್ರೆ ಈ ನಾಲ್ಕು ಸಾವಿರ ರೂಪಾಯಿ ಹಣದಿಂದ ನೀವು ಖರೀದಿಯನ್ನ ಮಾಡಬಹುದು ಅಂತ ಇಲ್ಲಿ ಮಾಹಿತಿಯನ್ನ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ದಾರೆ. ಹಾಗೆ ನೋಡಿ, ಇಲ್ಲಿ ಗೃಹಲಕ್ಷ್ಮಿ ಹಣದಿಂದ ಇಲ್ಲಿ ಒಂದು ವಿಶೇಷವಾದಂತಹ ಅಪ್ಡೇಟ್ ಬಂದಿದೆ ನಿಮ್ಗೆಲ್ಲರಿಗೂ ಕೂಡ. ಏನಂದ್ರೆ, ಇದು ಏನು ಇಪ್ಪತ್ತ್ ಮೂರನೆಯ ಕಂತಿನ ಹಣ ಏನಿದೆ ಅಲ್ಲ, ಇದು ಒಂದು ಪಾಯಿಂಟ್ ಎರಡು ನಾಲ್ಕು ಕೋಟಿ ಮಹಿಳೆಯರಿಗೆ ದಸರಾ ಉಡುಗೊರೆ ಅಂತಾನೆ ಹೇಳ್ಬಹುದು. ಹೌದು ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತ್ ಮೂರನೆಯ ಕಂತಿನ ಹಣವನ್ನ ಇತ್ತೀಚೆಗೆ ಬಿಡುಗಡೆ ಮಾಡಲಾಗಿದ್ದು, ಅಂತಂದ್ರೆ ಆಲ್ರೆಡಿ ಬಿಡುಗಡೆ ಮಾಡಲಾಗಿದೆ. ಇವಾಗ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಹಾಕುವುದು ಅಷ್ಟೇ ಬಾಕಿ ಇದೆ. ನೋಡಿ, ಸುಮಾರು ಒಂದು ಪಾಯಿಂಟ್ ಎರಡು ನಾಲ್ಕು ಕೋಟಿ ಫಲಾನುಭವಿಗಳಿಗೆ ದಸರಾ ಹಬ್ಬದಂದು ಸಂಭ್ರಮಕ್ಕೆ ಇಲ್ಲಿ ಅನುಕೂಲವಾಗಲಿದೆ ಅಂತ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ. ಮತ್ತು ಈ ಒಂದು ಯೋಜನೆಯಡಿ ಇದುವರೆಗೂ ಕೂಡ ಇಪ್ಪತ್ತ್ ಮೂರು ಕಂತುಗಳಲ್ಲಿ ಒಟ್ಟು ನಲವತ್ತಾರು ಸಾವಿರ ರೂಪಾಯಿ ಹಣವನ್ನ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಜಮೆ ಮಾಡಲಾಗಿದೆ ಅನ್ನುವಂತಹ ಮಾಹಿತಿಯನ್ನು ಕೂಡ ಅವರು ಕೊಟ್ಟಿದ್ದಾರೆ. ಹಾಗೆ ನೋಡಿ ವೀಕ್ಷಕರೇ, ಇಲ್ಲಿ ಕೆಲವು ಫಲಾನುಭವಿಗಳಿಗೆ ಬಾಕಿ ಇರುವ ಹಣದ ಬಗ್ಗೆಯೂ ಕೂಡ ಸರ್ಕಾರದಿಂದ ಮಾಹಿತಿ ಲಭ್ಯವಾಗಿದೆ. ಆರ್ಥಿಕ ಇಲಾಖೆಯಿಂದ ಹಣ ವರ್ಗಾವಣೆಯಾಗಲಿದ್ದು, ಶೀಘ್ರದಲ್ಲಿ ಫಲಾನುಭವಿಗಳಿಗೆ ಇಲ್ಲಿ ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗಲಿದೆ ಎಂದು ಸ್ವತಃ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ ಇಲ್ಲಿ ನೋಡಿ ನಿಮ್ಮ ಬಳಿ ಏನಾದರೂ ಬಿ ಪಿ ಎಲ್ ಅಥವಾ A P L ration card ಇತ್ತು ಅಂತಂದ್ರೆ ನಿಮಗೆಲ್ಲರಿಗೂ ಕೂಡ ಇದು ಅಪ್ಲೈ ಆಗುತ್ತೆ. ನೋಡಿ, ಈ ಒಂದು ದಸರಾ ಹಬ್ಬದಂದು ಇವರು ಒಂದು ಎಚ್ಚೆತ್ತುಕೊಂಡಿದ್ದಾರೆ ಅಂತ ಹೇಳ್ಬಹುದು. ನೋಡಿ, ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ಯಾರಿನ್ನೂ ಕೂಡ ಲೈಕ್ ಮಾಡಿಲ್ಲ ಅಂತಂದ್ರೆ ತಪ್ಪದೆ ಲೈಕ್ ಅನ್ನು ಮಾಡಿ. ಇವತ್ತಿನ ತುಂಬಾ ಪ್ರಮುಖ ಅಪ್ಡೇಟ್ ಇದಾಗಿರುತ್ತೆ. ಪಡಿತರ ಚೀಟಿದಾರರಿಗೆ ಈ ಸೌಲಭ್ಯ ಇಲ್ಲ ಅಂತ ಹೇಳಲಾಗಿದೆ. ನೋಡಿ, ಏನಂತಂದ್ರೆ ರಾಜ್ಯದಲ್ಲಿ ನಕಲಿ ದಾಖಲಾತಿಯನ್ನ ಸೃಷ್ಟಿಸಿ ಪಡೆದಂತಹ ಬಿಪಿಎಲ್ ಕಾರ್ಡ್ದಾರರ ರದ್ದತಿಗೆ ಸರ್ಕಾರ ಮುಂದಾಗಿದ್ದು, ಅಂತವರನ್ನು ಎಪಿಎಲ್ ವರ್ಗಾಯಿಸಲು ಕೆಲಸ ನಡೆಸುತ್ತಿದೆ. ಮತ್ತೊಂದೆಡೆ ಅನರ್ಹರ ಬಳಿಯಲ್ಲಿರುವ ಎಲ್ಲಾ ರೀತಿಯ ಪಡಿತರ ಚೀಟಿಗಳನ್ನು ಕೂಡ ರದ್ದುಪಡಿಸುವ ಮಹತ್ವದ ಕಾರ್ಯವನ್ನು ಕೂಡ ಸಹ ಮುಂದುವರಿಸಿದೆ. ಈ ನಡುವೆ ಗೋಣಿ ಚೀಲ ನಿಯಮ ಮುನ್ನ ಏನು ಗೋಣಿ ಚೀಲ ಅಂತ ನೀವು ಕೇಳಿರ್ತೀರಾ. ಈ ಒಂದು ಗೋಣಿ ಚೀಲ ನಿಯಮ ಮುನ್ನಡೆಗೆ ಬಂದಿದ್ದು, ಈ ಪಡಿತರ ಒಂದು ಚೀಟಿದಾರರ ನ್ಯಾಯಬೆಲೆ ಅಂಗಡಿಗೆ ಅಕ್ಕಿ ಪಡೆಯಲು ಗೋಣಿ ಚೀಲವನ್ನ ತರಲೇಬೇಕಾಗಿದೆ ಎಂದು ಇಲ್ಲಿ ಎಲ್ಲಾ ಜಿಲ್ಲೆಯಲ್ಲಿ ಮಾಹಿತಿಯನ್ನ ತಿಳಿಸಲಾಗುತ್ತೆ. ನೀವೇನು ಇವಾಗ ಪ್ರತಿ ತಿಂಗಳು ರೇಷನ್ ಕಾರ್ಡ್ ಅನ್ನ ತಗೊಂಡು ರೇಷನ್ ಅನ್ನ ತೆಗೆದುಕೊಂಡು ಬರಕ್ಕೆ ಹೋಗ್ತಾ ಇದ್ರಲ್ವಾ, ಆದ್ರೆ ಇನ್ಮೇಲೆ ಗೋಣಿ ಚೀಲ ಕಡ್ಡಾಯ ಮಾಡಲಾಗಿದೆ. ಯಾರ ಬಳಿ ಗೋಣಿ ಚೀಲ ಇರುತ್ತೆ ಅವರಿಗೆ ಮೊದಲನೆಯ ಆದ್ಯತೆಯನ್ನ ಕೊಡಲಾಗುತ್ತೆ ನೀವು ರೇಷನ್ ಅನ್ನ ತಗೊಂಡು ಬರಕ್ ಹೋಗುವಾಗ. ಹಾಗಾಗಿ ಗೋಣಿ ಚೀಲವನ್ನ ತೆಗೆದುಕೊಂಡು ಹೋಗಿ. ಮತ್ತು ನೋಡಿ, ಇಲ್ಲಿ ವಿತರಕರ ಸಂಘದ ಅಧ್ಯಕ್ಷರವರು ಈ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಹಾಗೆ ನೋಡಿ, ಗೃಹಲಕ್ಷ್ಮಿ ಯೋಜನೆಯರಿಗೆ ಇಲ್ಲಿ ನಾಲ್ಕು ಸಾವಿರ ರೂಪಾಯಿ ಹಣ ಇವತ್ತು ಬರುತ್ತೆ. ಹಾಗೆ ನೋಡಿ, ಇಲ್ಲಿ ನಿಮ್ಗೆ ಯಾವ ದಿನದಂದು ಯಾವ ಸಮಯಕ್ಕೆ ಯಾವ ಜಿಲ್ಲೆಯವರಿಗೆ ಬರುತ್ತೆ ಅಂತ ಬಹಳಷ್ಟು ಜನರು ಕೇಳ್ತಾ ಇದ್ರಿ. ನಿಮ್ಗೆ ಒಂದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ಬಂದಿದೆ, ಅದನ್ನ ತಿಳಿಸ್ತೇನೆ. ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ನೋಡಿ ವೀಕ್ಷಕರಿಗೆ, ಯಾರ್ಯಾರಿಗೆ ಇದು ಬರ್ತಾ ಇದೆ ಅಂತಂದ್ರೆ ಕರ್ನಾಟಕದಲ್ಲಿ ಇರುವಂತಹ ಎಲ್ಲಾ ಜಿಲ್ಲೆಯ ಫಲಾನುಭವಿಗಳಿಗೆ ಈ ಒಂದು ನಾಲ್ಕು ಸಾವಿರ ರೂಪಾಯಿ ಹಣ ಜಮೆ ಆಗ್ತಾ ಇದ್ದು, ಈ ಒಂದು ಜಿಲ್ಲೆಯ ಫಲಾನುಭವಿಗಳಿಗೆ ಅಂದ್ರೆ ಕರ್ನಾಟಕದಲ್ಲಿ ಇರುವಂತಹ ಬೆಂಗಳೂರು, ಬೆಂಗಳೂರು ನಗರ ಜಿಲ್ಲೆಯನ್ನ ಹೊರತುಪಡಿಸಿ ಉಳಿದಂತಹ ಎಲ್ಲಾ ಜಿಲ್ಲೆಗಳಿಗೆ ಬೆಳಿಗ್ಗೆ ಹತ್ತು ಮೂವತ್ತರಿಂದ ಸಂಜೆ ಎಂಟು ಅಥವಾ ಏಳು ಗಂಟೆವರೆಗೂ ಕೂಡ ನಿಮಗೆ ಗೃಹಲಕ್ಷ್ಮಿ ಹಣ ಇವತ್ತು ಜಮೆ ಆಗುತ್ತೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದ್ದಾವೆ. ಹಾಗೆ ನೋಡಿ, ಇಲ್ಲಿ ರಾಜ್ಯದಲ್ಲಿ ಗೃಹಲಕ್ಷ್ಮಿ ಹಣದಿಂದ ಮನೆ ಒಂದು ಬಾಗಿಲನ್ನೇ ಸ್ವತಃ ಸಿದ್ದರಾಮಯ್ಯನವರ ಮೂರ್ತಿಯನ್ನ ಮಾಡಿಕೊಂಡಿದ್ದಾರೆ. ಹೌದು, ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಕೆಂಚಮನಹಳ್ಳಿ ಗ್ರಾಮದಲ್ಲಿ ಮಲ್ಲೇಶ್ವರಪ್ಪ ತಿಪ್ಪೇಸ್ವಾಮಿ ಮತ್ತು ಪಾರ್ವತಿ ದಂಪತಿ ತಮ್ಮ ಮನೆಯ ಬಾಗಿಲಿನ ಮೇಲೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಚಿತ್ರವನ್ನ ಕೆತ್ತರಿಸಿದ್ದಾರೆ. ಪಾರ್ವತಮ್ಮ ಅವರಿಗೆ ಗೃಹಲಕ್ಷ್ಮಿ ಯೋಜನೆಯಡಿ ಮೂವತ್ತು ಸಾವಿರ ರೂಪಾಯಿ ಹಣ ಬಂದಿತ್ತು. ಇದನ್ನು ಯಾವುದೇ ಖಾಸಗಿ ಉದ್ದೇಶಕ್ಕೆ ಬಳಸದೆ ಮನೆ ಒಂದು ಹೊಸ ಬಾಗಿಲು ಮಾಡಿಸಿ ಅದರಲ್ಲಿ ಸಿದ್ದರಾಮಯ್ಯನವರ ಚಿತ್ರ ಕೆತ್ತಿಸಲು ಅವರು ನಿರ್ಧರಿಸಿದರು ಮತ್ತು ಈ ಕೆತ್ತನೆಗೆ ಇಪ್ಪತ್ತೆಂಟು ಸಾವಿರ ರೂಪಾಯಿ ವೆಚ್ಚವಾಗಿದೆ ಎಂದು ಮಲ್ಲೇಶ್ವರಪ್ಪ ತಿಪ್ಪೇಸ್ವಾಮಿ ತಿಳಿಸಿದ್ದಾರೆ. ಇದು ಯಾವುದೇ ಲಾಭಕ್ಕಾಗಿ ಅಲ್ಲ, ಸಿದ್ದರಾಮಯ್ಯನವರ ಮೇಲಿರುವ ನಿಜವಾದ ಗೌರವ ಮತ್ತು ಅಭಿಮಾನದಿಂದ ಮಾತ್ರ ಈ ಕೆಲಸ ಮಾಡಲಾಗಿದೆ ಎಂದು ಅವರು ಹೇಳಿದ್ದಾರೆ. ನೋಡಿ, ನೀವು ಅತಿಯಾಗಿ ಏನಾದರೂ ನಿದ್ರೆ ಮಾಡ್ತಾ ಇದ್ದೀರಾ ಅಂತಂದ್ರೆ ಆರೋಗ್ಯಕ್ಕೆ ತುಂಬಾನೇ ಅಪಾಯಕಾರಿಯಾಗಿದೆ. ಹೌದು, ಅತಿಯಾದ ನಿದ್ರೆ ಆರೋಗ್ಯಕ್ಕೆ ಹಾನಿಕಾರ. ದಿನಕ್ಕೆ ಎಂಟು ಗಂಟೆಗಳಿಂದ ಹೆಚ್ಚು ನಿದ್ರಿಸುವುದರಿಂದ ಹೃದಯಾಘಾತ ಮತ್ತು ಇಲ್ಲಿ ಪಾರ್ಶ್ವವಾಯು ಅಪಾಯ ಹೆಚ್ಚುತ್ತದೆ. ಅಷ್ಟೇ ಅಲ್ಲ, ಅಕಾಲಿಕ ಮರಣ ಅಪಾಯದಲ್ಲಿರುತ್ತೆ ಮತ್ತು ನಲವತ್ತೊಂದರಷ್ಟು ಹೆಚ್ಚಾಗುತ್ತೆ. ಮಧ್ಯಾಹ್ನ ತೊಂಬತ್ತು ನಿಮಿಷಕ್ಕಿಂತ ಹೆಚ್ಚು ನಿದ್ರಿಸುವವರು ಇಲ್ಲಿ ಪಾರ್ಶ್ವವಾಯು ಅಪಾಯವಾಗುತ್ತೆ, ಶೇಕಡ ಇಪ್ಪತ್ತೈದರಷ್ಟು ಹೆಚ್ಚುತ್ತದೆ ಆರೋಗ್ಯಕ್ಕೆ. ಈ ಒಂದು ಮಾಹಿತಿಯನ್ನ ಸ್ವತಃ ತಜ್ಞರೇ ಕೊಟ್ಟಿದ್ದಾರೆ. ಒಬ್ಬ ವ್ಯಕ್ತಿ ಆರರಿಂದ ಎಂಟು ಗಂಟೆಗಳ ಕಾಲ ಮಾತ್ರ ನಿದ್ದೆ ಮಾಡಬೇಕು ಅಂತ ಹೇಳಿದ್ದಾರೆ. ನಿಮ್ಮ ಸ್ನೇಹಿತರು ಯಾರಾದರೂ ತುಂಬಾ ನಿದ್ದೆ ಮಾಡ್ತಾ ಇರ್ತಾರಲ್ವಾ, ಅವ್ರಿಗೆ ಶೇರ್ ಮಾಡಿ. ಹಾಗೆ ನೋಡಿ, ಮುಂದಿನ ಅಪ್ಡೇಟ್ ಬಂದ್ಬಿಟ್ಟು ಇಲ್ಲಿ ಪಿ ಎಂ ಕಿಸಾನ್ ಯೋಜನೆಯ ಇಪ್ಪತ್ತೊಂದನೆಯ ಕಂತಿನ ಹಣಕ್ಕೆ. ಹೌದು ವೀಕ್ಷಕರೇ, ಯಾರ್ಯಾವ ರೈತರು ನೋಡ್ತಾ ಇದ್ದೀರಾ, ನಿಮಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ಬಂದಿದೆ. ನೋಡಿ, ಗೃಹಲಕ್ಷ್ಮಿಯರು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ ಅಂತಂದ್ರೆ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ಕೂಡ ನೋಡಿ. ಯಾಕಂತಂದ್ರೆ ನಿಮಗೆ ಈ ಬಾರಿ ನಾಲ್ಕು ಸಾವಿರ ರೂಪಾಯಿ ಹಣ ಸಿಗ್ತಾ ಇದೆಯಲ್ಲ, ಇದ್ರ ಜೊತೆಗೆ ಹೆಚ್ಚುವರಿಯಾಗಿ ಒಂದು ಸಾವಿರದ ಎರಡುನೂರು ರೂಪಾಯಿ ಹಣ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗುತ್ತೆ. ಇದು ಹೇಗೆ ಜಮೆ ಆಗುತ್ತೆ ಅನ್ನೋದನ್ನ ತಿಳಿಸಿಕೊಡ್ತೇವೆ. ನೋಡಿ, ಇಲ್ಲಿ ಪಿ ಎಂ ಕಿಸಾನ್ ಇಪ್ಪತ್ತೊಂದನೆಯ ಕಂತು ಭೌತಿಕ ಪರಿಶೀಲನೆ ಅಂತ ಹೇಳ್ಬೋದು. ಏನಂತಂದ್ರೆ ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ನಿಧಿ ಯೋಜನೆ ಹಣ ಯಾವಾಗ ಬರುತ್ತೆ ಅಂತ ಕೇಳ್ತಾ ಇದ್ರಿ. ನಿಮಗೆ ಅಫಿಷಿಯಲ್ ಆಗಿ ಒಂದು ಮಾಹಿತಿ ಹೊರಬಿದ್ದಿದೆ. ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ನಿಧಿ ಯೋಜನೆಯ ಇಪ್ಪತ್ತೊಂದನೆಯ ಕಂತು ಪಡೆಯಲು ಇಲ್ಲಿ ರೈತರು ಭೌತಿಕ ಪರಿಶೀಲನೆ ಮಾಡುವುದು ಕಡ್ಡಾಯವಾಗಿದೆ. ನೋಡಿ, ಫೆಬ್ರವರಿ ಒಂದು ಎರಡ್ ಸಾವಿರದ ಹತ್ತೊಂಬತ್ತರ ನಂತರ ಭೂಮಿ ಖರೀದಿಸಿದವರು ಅಥವಾ ಒಂದೇ ಕುಟುಂಬದಿಂದ ಹಲವರು ಯೋಜನೆಯ ಲಾಭ ಪಡೆಯುತ್ತಿದ್ದವರು ಈ ಒಂದು ಪರಿಶೀಲನೆಯನ್ನ ಮಾಡಬೇಕು ಅಂತ ಸರ್ಕಾರ ತಿಳಿಸಲಾಗಿದೆ. ಮತ್ತು ಇಪ್ಪತ್ತೊಂದನೆಯ ಕಂತಿನ ಹಣ ಬಿಡುಗಡೆಯಾಗುವುದಿಲ್ಲ ಎಂದು ಇಲ್ಲಿ ಸ್ವತಃ ಸರ್ಕಾರದಿಂದ ಮಾಹಿತಿ ಬಂದಿದೆ. ಮತ್ತು ಅರ್ಹ ರೈತರಿಗೆ ಮಾತ್ರ ಸಹಾಯ ಸಿಗುವಂತೆ ಮತ್ತು ವಂಚನೆ ತಡೆಯಲು ಈ ಒಂದು ಕ್ರಮವನ್ನ ಕೈಗೊಂಡಿದೆ ಸರ್ಕಾರ.
ಮುಂದಿನ ಅಪ್ಡೇಟ್ ಬಂದ್ಬಿಟ್ಟು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ಆಗಿರುತ್ತೆ. ಏನಂತಂದ್ರೆ ಎಪ್ಪತ್ತೈದು ಲಕ್ಷ ಮಹಿಳೆಯರಿಗೆ ಹತ್ತು ಸಾವಿರ ರೂಪಾಯಿಯನ್ನ ಮೋದಿಜಿಯವರು ಸ್ವತಃ ಕ್ರೆಡಿಟ್ ಮಾಡಿದ್ದಾರೆ ಮಹಿಳೆಯರ ಬ್ಯಾಂಕ್ ಖಾತೆಗಳಿಗೆ. ಇದೆಲ್ಲವೂ ಕೂಡ ಅಲ್ಲ, ಇಲ್ಲೇ ನಡೆದಿರುವಂತದ್ದು. ಹೌದು, ಇದರ ಬಗ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ಬಂದಿದೆ. ವೀಕ್ಷಕರ ವಿಡಿಯೋನ ಕೊನೆವರೆಗೂ ಕೂಡ ನೋಡಿ, ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ನೋಡಿ, ಈ ಒಂದು ಅಪ್ಡೇಟ್ ಪ್ರಧಾನಿ ನರೇಂದ್ರ ಮೋದಿ ಇಂದು ಮುಖ್ಯಮಂತ್ರಿ ಮಹಿಳಾ ರೋಜ್ಗಾರ್ ಯೋಜನೆಯ ಒಂದು ವಿಡಿಯೋ ಅಂದ್ರೆ ಕಾನ್ಫರೆನ್ಸ್ ಮೂಲಕ ಚಾಲನೆ ನೀಡಲಿದ್ದಾರೆ. ಈ ಒಂದು ಯೋಜನೆಯಡಿ ಈ ಒಂದು ರಾಜ್ಯದಲ್ಲಿ ಎಪ್ಪತ್ತೈದು ಲಕ್ಷ ಮಹಿಳೆಯರ ಬ್ಯಾಂಕ್ ಖಾತೆಗಳಿಗೆ ತಲಾ ಅಂತಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಹತ್ತು ಸಾವಿರ ರೂಪಾಯಿಗಳಂತೆ ಒಟ್ಟು ಏಳು ಸಾವಿರದ ಐನೂರು ಕೋಟಿ ರೂಪಾಯಿಯನ್ನ ನೇರವಾಗಿ ವರ್ಗಾಯಿಸಲಾಗುವುದು. ಫಲಾನುಭವಿಗಳು ಈ ಹಣವನ್ನ ಕೃಷಿ, ಒಂದು ಪಶುಸಂಗೋಪನೆ ಮತ್ತು ಇಲ್ಲಿ ಕರಕುಶಲ ವಸ್ತುಗಳು ಅಥವಾ ಟೈಲರಿಂಗ್ ಮತ್ತು ಇಲ್ಲಿ ನೀವು ಏನಾದ್ರೂ ಒಂದು ಚಿಕ್ಕದಾಗಿ ಏನಾದ್ರೂ ಮಾಡ್ತೀರಾ ಅಂತಂದ್ರೆ ಮತ್ತು ಇಲ್ಲಿ ನೇಯ್ಗೆ ಮತ್ತು ಇನ್ನ ಇತರೆ ಒಂದು ಸಣ್ಣ ಪ್ರಮಾಣದ ಉದ್ಯಮದಲ್ಲಿ ಬಳಸಿಕೊಳ್ಳಬಹುದು. ಮತ್ತು ಆರಂಭಿಕವಾಗಿ ಹತ್ತು ಸಾವಿರ ರೂಪಾಯಿಗಳ ನಂತರ ಎರಡು ಲಕ್ಷ ಹಣದವರೆಗೂ ಆರ್ಥಿಕ ಒಂದು ನೆರವನ್ನ ಸ್ವತಃ ನರೇಂದ್ರ ಮೋದಿ ಅವರು ಕೊಟ್ಟಿದ್ದಾರೆ. ಇದು ನಮ್ಮ ರಾಜ್ಯಕ್ಕೆ ಯಾವಾಗ ಬರುತ್ತೋ ಏನೋ ನೋಡೋಣ. ಇವರು ಪ್ರಧಾನಮಂತ್ರಿಯವರು ಬರೀ ಬೇರೆ ರಾಜ್ಯದಲ್ಲಿನೇ ಮಾಡ್ತಾರೆ, ನಮ್ಮ ರಾಜ್ಯದಲ್ಲಿ ಯಾವ ಒಂದು ಯೋಜನೆಯನ್ನ ತರ್ತಾರೆ ಏನು ನೋಡೋಣ ಬನ್ನಿ, ಯಾವಾಗಾಗುತ್ತೋ ಏನು. ಮತ್ತು ನೋಡಿ, ಎಲ್ಲಾ ಸಾರ್ವಜನಿಕರಿಗೆ ಇದೇ ಒಂದು ಅಕ್ಟೋಬರ್ ಒಂದರಿಂದ ನಿಮಗೆ ಬದಲಾವಣೆಗಳನ್ನ ಮಾಡಲಾಗಿದೆ. ಹೌದು ವೀಕ್ಷಕರೇ, ಇದೇ ಅಕ್ಟೋಬರ್ ಒಂದರಿಂದ ಬದಲಾಗಲಿದೆ ಕೆಲವು ನಿಯಮಗಳು. ಇವು ತುಂಬಾ ಇಂಪಾರ್ಟೆಂಟ್ ಆಗಿರ್ತವೆ. ಇನ್ನೇನು ವಿಡಿಯೋ ಮುಗಿಯೋ ಅಷ್ಟರಲ್ಲಿ ಈ ಒಂದು ಇನ್ಫಾರ್ಮೇಶನ್ ಅನ್ನ ತಿಳ್ಕೊಳ್ಳಿ. ತುಂಬಾ ರಿಸರ್ಚ್ ಮಾಡಿಬಿಟ್ಟು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೇನೆ. ಇನ್ನು ಯಾರಿನ್ನೂ ಲೈಕ್ ಮಾಡಿಲ್ಲ, ಲೈಕ್ ಮಾಡಿ ಮತ್ತು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ನೋಡಿ, ಅಕ್ಟೋಬರ್ ಒಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ರಾಷ್ಟ್ರೀಯ ಪಿಂಚಣಿ ಯೋಜನೆ ನೋಡಿ, ಎನ್ ಪಿ ಎಸ್ ಮತ್ತೆ U P I online gaming ಸೇರಿದಂತೆ ಹಲವು ನಿಯಮಗಳಲ್ಲಿ ಮಹತ್ವದ ಬದಲಾವಣೆಗಳನ್ನ ಜಾರಿಗೆ ತರಲಿದೆ. ಮತ್ತು ಇಲ್ಲಿ ಎನ್ ಪಿ ಎಸ್ ನಲ್ಲಿ ಒಂದೇ ಪ್ಯಾನ್ ಬಳಸಿ ಬಹು ಯೋಜನೆಯಲ್ಲಿ ಹೂಡಿಕೆ ಮಾಡಲು ಅವಕಾಶ ಸಿಗಲಿದೆ. ಮತ್ತು ಏನು ಈ ಒಂದು ಯೋಜನೆಯಲ್ಲಿ ಹೂಡಿಕೆ ಮಾಡಲು ಅವಕಾಶ ನಿಮಗೆ ಸಿಗುತ್ತಾ ಮತ್ತು ಇದೆಲ್ಲವೂ ಕೂಡ ಇದೆ ಅಕ್ಟೋಬರ್ ಒಂದರಿಂದ ಆಗುತ್ತೆ. ಹಾಗೂ ನೋಡಿ, ಯಾರ್ಯಾರು ಯು ಪಿ ಐ ಮತ್ತು ಕಲೆಕ್ಟ್ ರಿಕ್ವೆಸ್ಟ್ ಮತ್ತು ವೈಶಿಷ್ಟ್ಯತೆಯನ್ನು ಆನ್ಲೈನ್ ವಂಚನೆ ತಡೆಯಲು ಸ್ಥಗಿತಗೊಳಿಸಲಾಗುತ್ತೆ ಅಂತ ಸರ್ಕಾರ ಮಾಹಿತಿಯನ್ನು ಕೊಡಲಾಗಿದೆ. ಮತ್ತು ನೋಡಿ, ಇಲ್ಲಿ ರೈಲ್ವೆ ಟಿಕೆಟ್ ಬುಕಿಂಗ್ ನಲ್ಲಿ ಆಧಾರ್ ಲಿಂಕ್ ಮಾಡಿದ ಪ್ರಯಾಣಿಕರಿಗೆ ಮೊದಲು ಹದಿನೈದು ನಿಮಿಷ ಮೀಸಲಿಡಲಾಗುತ್ತಿತ್ತು. ಆನ್ಲೈನ್ ಮತ್ತು ಏನು ನೀವು ಆನ್ಲೈನ್ ಅಲ್ಲಿ ರೈಲ್ವೆ ಬುಕ್ ಮಾಡ್ತಾ ಇರ್ತೀರಲ್ವಾ, ಅವಾಗ ಸೈಬರ್ ವಂಚಕರು, ಇವರು ಸೈಬರ್ ಕದಿಮರು ಇರ್ತಾರಲ್ವಾ, ಸೊ ಅವರು ನಿಮ್ಮ ಒಂದು ಡೇಟಾವನ್ನ ಯಾವುದೋ ಒಂದು ರೂಪದಲ್ಲಿ ಕಲೆಕ್ಟ್ ಮಾಡ್ತಾ ಇದ್ರು. ಸೊ ಇದರಿಂದ ಇವಾಗ ನಿಮ್ಮ ಒಂದು ಆಧಾರ್ ಕಾರ್ಡ್ ಅನ್ನ ಬಳಸೋದ್ರಿಂದ ಇದು ಸೇಫ್ ಆಗುತ್ತೆ. ಮತ್ತು ಮೊದಲು ಹದಿನೈದು ನಿಮಿಷ ಇದನ್ನ ಮೀಸಲ ಸರ್ಕಾರ ಏನ್ ಮಾಡ್ತಾರೆ ಅಂದ್ರೆ ಮೀಸಲಿಡುತ್ತಾರೆ ಈ ಒಂದು ಹದಿನೈದು ನಿಮಿಷವನ್ನ. ಮತ್ತು ನೋಡಿ, ಇಲ್ಲಿ ರೈಲ್ವೆ ಟಿಕೆಟ್ ಬುಕಿಂಗ್ ನಲ್ಲಿ ಆಧಾರ್ ಲಿಂಕ್ ಮಾಡಿದ ಪ್ರಯಾಣಿಕರಿಗೆ ಈ ಒಂದು ಮಾಹಿತಿ ಆಗಿರುತ್ತೆ. ಮತ್ತು ನೋಡಿ, ಇಲ್ಲಿ ಆನ್ಲೈನ್ ಗೇಮಿಂಗ್ ಹೊಸ ನಿಯಮಗಳು ಜಾರಿಗೆ ಬಂದಿದ್ದಾವೆ ಈ ಒಂದು ಅಕ್ಟೋಬರ್ ಒಂದರಿಂದ. ಆಟಗಾರರ ಸುರಕ್ಷತೆ ಮತ್ತು ಒತ್ತು ನೀಡಲಾಗುತ್ತೆ. ನೋಡಿ, ಯಾರ್ಯಾರು ಗೇಮ್ ಆಡ್ತಾ ಇದ್ರಿ ನೋಡಿ ಆನ್ಲೈನ್ ಅಲ್ಲಿ, ಸೊ ಇದನ್ನ ದಯವಿಟ್ಟು ನಿಲ್ಲಿಸಿ, ಯಾಕಂತಂದ್ರೆ ಇದೆಲ್ಲವೂ ಕೂಡ ಗ್ಯಾಂಬ್ಲಿಂಗ್ ಆಗಿರುತ್ತೆ. ಇದನ್ನ ತಲೆ ಕೆಡಿಸ್ಕೊಳ್ಬೇಡಿ. Stop the online gaming. ಮತ್ತು ಕೊನೆಯ ಒಂದು ಅಪ್ಡೇಟ್ ಅನ್ನು ತಿಳ್ಕೊಳ್ಳೋಣ. ಯಾರ್ಯಾರ ಬಳಿ ರೇಷನ್ ಕಾರ್ಡ್ಗಳಿದಾವೆ ನೋಡಿ, ಇಲ್ಲಿ ಹದಿಮೂರು ಲಕ್ಷ ಅನರ್ಹರ ವಿರುದ್ಧ ಕಾರ್ಯಾಚರಣೆ ನಡೀತಾ ಇದೆ. ಕರ್ನಾಟಕದಾದ್ಯಂತ ಬಿಪಿಎಲ್ ಕಾರ್ಡ್ದಾರರಿಗೆ ಇಲ್ಲಿ ಕಾರ್ಯಾಚರಣೆ ಆರಂಭವಾಗಿದೆ. ಮತ್ತು ಯಾರ್ಯಾರು ಕೇಂದ್ರ ಸರ್ಕಾರ ನೀಡಿದ ಅಂಕಿ ಅಂಶಗಳ ಪ್ರಕಾರ ಏಳು ಪಾಯಿಂಟ್ ಏಳು ಜೀರೋ ಲಕ್ಷ ಅನರ್ಹ ಬಿಪಿಎಲ್ ಕಾರ್ಡ್ದಾರ ದಾರರಿದ್ದಾರೆ. ರಾಜ್ಯ ಸರ್ಕಾರವು ಹದಿಮೂರು ಲಕ್ಷ ಅನರ್ಹ ಕಾರ್ಡ್ಗಳ ಬಗ್ಗೆ ಮಾಹಿತಿ ಸಂಗ್ರಹಿಸಿದೆ. ಮತ್ತು ಆಹಾರ ಸಚಿವರು ಇಲ್ಲಿ ಸ್ವತಃ ಅಂದ್ರೆ ಆಹಾರ ಸಚಿವರಾಗಿರುವಂತಹ ಕೆ ಎಚ್ ಮುನಿಯಪ್ಪ ಅವರು ಸ್ವಂತ ಮನೆ, ಕಾರು ಹೊಂದಿದವರಿಗೆ ಸ್ವಯಂ ಪ್ರೇರಿತವಾಗಿ ಬಿಪಿಎಲ್ ನಿಂದ ಎಪಿಎಲ್ಗೆ ಬರುವಂತೆ ಮನವಿಯನ್ನ ಮಾಡಿದ್ದಾರೆ. ಮತ್ತು ಅಕ್ಟೋಬರ್ ಮೊದಲ ವಾರದಲ್ಲಿ ಈ ಕಾರ್ಯಾಚರಣೆ ಸ್ಪಷ್ಟ ಚಿತ್ರೀಕರಣ ಸಿಗಲಿದೆ ಮತ್ತು ಅನರ್ಹರು ಕಾರ್ಡ್ ರದ್ದು ಮಾಡಿ ಅನರ್ಹರ ಯೋಜನೆ ಒಂದು ಸ್ಟಾಪ್ ಮಾಡಲಾಗುತ್ತೆ ಅಂತ ಸರ್ಕಾರ ಮಾಹಿತಿಯನ್ನ ಕೊಟ್ಟಿದೆ. ಮತ್ತು ನೋಡಿ, ಕೊನೆಯ ಅಪ್ಡೇಟ್ ಇದಾಗಿರುತ್ತೆ. ಪ್ರಧಾನಿ ಮೋದಿ ಅವರು ಫೋರ್ ಜಿ ನೆಟ್ವರ್ಕ್ ಉದ್ಘಾಟನೆ ಡಿಜಿಟಲ್ ಇಂಡಿಯಾಗೆ ಮಹತ್ವದ ಹೆಜ್ಜೆಯನ್ನು ಕೊಟ್ಟಿದ್ದಾರೆ. ನೋಡಿ, ಒಡಿಶಾದ ಜಾಸ್ ಗಡಿಯಲ್ಲಿ ಶನಿವಾರ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಇಲ್ಲಿ ಬಿಎಸ್ಎನ್ಎಲ್ ಸ್ವದೇಶಿ ಫೋರ್ ಜಿ ನೆಟ್ವರ್ಕ್ ಸೇವೆಗೆ ಚಾಲನೆ ನೀಡಿದರು ಮತ್ತು ತೊಂಬತ್ತೇಳು ಸಾವಿರದ ಐನೂರು ಟವರ್ಗಳನ್ನ ಕಾರ್ಯಾರಂಭಗೊಂಡಿದ್ದು ಇದು ಡಿಜಿಟಲ್ ಇಂಡಿಯಾಕ್ಕೆ ಮಹತ್ವದ ಹೆಜ್ಜೆಯಾಗಿದೆ. ಬಿಎಸ್ಎನ್ಎಲ್ ಬೆಳ್ಳಿ ಮಹೋತ್ಸವದ ಸಂದರ್ಭದಲ್ಲಿ ನಡೆದ ಈ ಒಂದು ಉದ್ಘಾಟನೆಯು ಸ್ಥಳೀಯ ತಂತ್ರಜ್ಞಾನಕ್ಕೆ ಸರ್ಕಾರ ನೀಡುವ ಮಹತ್ವದ ಒಂದು ಮಾಹಿತಿಯನ್ನ ತೋರಿಸುತ್ತೆ ಮತ್ತು ಈ ಅಭಿವೃದ್ಧಿಯನ್ನ ಡಿಜಿಟಲ್ ಅಂತರವನ್ನ ಕಡಿಮೆ ಮಾಡಿ ಗ್ರಾಮೀಣ ಸಮುದಾಯವನ್ನ ಸಬಲೀಕರಣಗೊಳಿಸಲು ಈ ಒಂದು ಮಾಹಿತಿಯನ್ನ ಮಾಡಿದ್ದಾರೆ. ನೋಡಿ, ಫೈವ್ ಜಿ ಲಾಂಚ್ ಆಗಿ ಸುಮಾರು ಒಂದೂವರೆ ವರ್ಷ ಮೇಲ್ಪಟ್ಟಾಯಿತು. ಇವಾಗ ಬಿ ಎಸ್ ಎನ್ ಎಲ್ ಅವರು ಫೋರ್ ಜಿ ಲಾಂಚ್ ಮಾಡ್ತಾ ಇದ್ದಾರೆ. ಏನ್ ಮಾಡ್ತಾರೆ ಗೊತ್ತಿಲ್ಲ. ಮತ್ತೆ ಇವರು ಫೋರ್ ಜಿ ಇವಾಗಲೇ ಲಾಂಚ್ ಮಾಡ್ತಾ ಇದ್ದಾರೆ, ಇನ್ ಫೈವ್ ಜಿ ಇನ್ ಹತ್ತು ವರ್ಷ ಟೆನ್ ಜಿ ಬಂದ್ಮೇಲೆ ಫೈವ್ ಜಿ ಲಾಂಚ್ ಮಾಡ್ತಾರೆ ಅಂತ ಅನ್ಸುತ್ತೆ ಏನೋ. ಒಟ್ಟಿನಲ್ಲಿ ನಮ್ಮ ಒಂದು ಸರ್ಕಾರ ಏನ್ ಮಾಡ್ತಾ ಇದೆ ಏನೋ ಗೊತ್ತಿಲ್ಲ. ನೋಡಿ, ಧಾರವಾಡದಲ್ಲಿ ತುಂಬಾ ಜನ ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಡೇಟ್ ಅನ್ನು ಕೊಡ್ತೇವೆ. ಮತ್ತು ನೋಡಿ, ಗೃಹಲಕ್ಷ್ಮಿ ಯೋಜನೆಯ ಒಂದು ಪ್ರಿಂಟ್ ಟು ಪ್ರಿಂಟ್ ಮಾಹಿತಿಗಳಿಗೋಸ್ಕರ ಹಾಗೂ ಎಲ್ಲ ಒಂದು ಮಾಹಿತಿಗೋಸ್ಕರ ತಪ್ಪದೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿರಿ. ನಾವು ನಿಮಗೆ ಕೇವಲ ಒರಿಜಿನಲ್ ಇನ್ಫಾರ್ಮೇಶನ್ ಮಾತ್ರ ಕೊಡ್ತೇವೆ. ಯಾವುದೇ ರೀತಿ ಬೇಡದಿರುವಂತಹ ವಿಡಿಯೋಸ್ಗಳನ್ನ ಎಂದೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.